Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕೂಡ್ಲಿಗಿ ಈದ್ ಮಿಲಾದ್ ಅಡಿಗೆರೆ ಸ್ನೇಹಿತರ ಬಳಗದಿಂದ ಹಣ್ಣು ವಿತರಣೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪಟ್ಟಣದ ಸ್ನೇಹಿತರ ಬಳಗದಿಂದ ಹಣ್ಣು ವಿತರಿಸಲಾಯಿತು. ಪೈಗಂಬರ್ ಮಹಮ್ಮದ್ ಮುಸ್ತಫ ಜನ್ಮದಿನವನ್ನು ಈದ್ ಮಿಲಾದ್ ಎಂದು ಆಚರಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಅಬ್ದುಲ್ ರಹಮಾನ್ ನೇತೃತ್ವದಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲಗಳನ್ನು ವಿತರಿಸಲಾಯಿತು. ಅಬ್ದುಲ್ ರೆಹಮಾನ್ ಮಾತನಾಡಿ, ಶಾಂತಿ ನೆಮ್ಮದಿ ಸಂತೃಪ್ತಿ ಜೀವನ ನಡೆಸುವ ದಾರಿಯನ್ನು ಮಹಮ್ಮದ್ ಪೈಗಂಬರರು ಜಗತ್ತಿಗೆ ಸಾರಿ ಹೇಳಿಕೊಟ್ಟಿದ್ದು, ಅನ್ಯ ಧರ್ಮೀಯರನ್ನು ಗೌರವಿಸುವುದು, ಸಮಾಜದಲ್ಲಿ ಸೌಹಾರ್ದತೆಯೊಂದಿಗೆ ಸಮಾನತೆ ಸಹಬಾಳ್ವೆ ನಡೆಸುವ ಹಾದಿಯನ್ನು ತೋರಿಸಿಕೊಟ್ಟಿದ್ದಾರೆಂದರೆ. ಕೂಡ್ಲಿಗಿ ಪಟ್ಟಣ ಪಂಚಾಯ್ತಿ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸೈಯದ್ ಶುಕೂರ್ರವರು ಮಾತನಾಡಿ, ಎಲ್ಲಾ ಜನಾಂಗದವರು ಪರಸ್ಪರ ಪ್ರೀತಿಯಿಂದ ಬಾಳುವುದೇ ಮಾನವೀಯತೆ. ಧರ್ಮ ಹಾಗೂ ಸಮಾನತೆ ಸಹಬಾಳ್ವೆಯಿಂದ ಜೀವಿಸುವುದನ್ನು ತೋರಿಸಿಕೊಟ್ಟ ಮಹಾನ್ ಪುರುಷರಯ ಹಜರತ್ ಮಹಮ್ಮದ್ ಪೈಗಂಬರರು. ಅವರ ಜನ್ಮದಿನದ ಪ್ರಯುಕ್ತ ನಮ್ಮ ಸಹೋದರರಾದ ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಬಿ ಅಬ್ದುಲ್ ರೆಹಮಾನ್ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಭಗವಂತ ಆರೋಗ್ಯ ಆಯುಷ್ ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸುವೆ ಎಂದರು. ವೈದ್ಯರಾದ ಕೊಟ್ರೇಶ್ ರವರಿಗೆ ಸ್ನೇಹಿತರ ಬಳಗದವತಿಯಿಂದ ಗೌರವ ಸನ್ಮಾನ ಮಾಡಲಾಯಿತು. ರೈಲ್ವೆ ಇಲಾಖೆಯ ಅಬ್ದುಲ್ ವಾಹಿದ್ ಮಾತನಾಡಿದರು. ಕೆಜಿಎನ್ ನಿಪ್ಪನ್ ಪೇಂಟ್ ಅಂಗಡಿಯ ಮಾಲೀಕರಾದ ಸುಲೇಮಾನ್ ಸಿಕಂದರ ಮತ್ತು ಮಾರೇಶ್ ಉಪಸ್ಥಿತರಿದ್ದರು. ಆರೋಗ್ಯ ಇಲಾಖೆಯ ಖಾಸಿಂ ಸೇರಿದಂತೆ ಡಿ ಗ್ರೂಪಿನ ಎಲ್ಲಾ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಆತ್ಮೀಯರೇ, ಇವತ್ತು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪೈಗಂಬರವರ ಜನ್ಮದಿನದ ಪ್ರಯುಕ್ತ ಕೂಡ್ಲಿಗಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಕೊಡುವ ಕಾರ್ಯಕ್ರಮವನ್ನು ಸ್ನೇಹಿತರ ಬಳಗದಿಂದ ಹಮ್ಮಿಕೊಳ್ಳಲಾಗಿದೆ.
ಇರ್ಲಿ ಇರ್ಲಿ ಕೊಟ್ರಿ.
ಸರ್, ಇಲ್ಲೇ ವರ್ಷಗಳಿಂದ ಹತ್ತಿ ಉರಿತಿದ್ದ ಬೆಂಕಿಯನ್ನು ನೆಮ್ಮದಿಯಾಯಿತು, ತಣ್ಣಗಾಯಿತು. ಹಾಗೇನೆ ಅನೇಕ ಕೆಟ್ಟ ಪರಿಣಾಮಗಳಾಗಿರ್ತಂಥದ್ದು, ಮಕ್ಕಳನ್ನು ಗಂಡು ಹೆಣ್ಣು ಮಕ್ಕಳು ಹುಟ್ಟಿದ ತಕ್ಷಣನೇ ಭೂಮಿಯಲ್ಲಿ ಊಟುವಂತ ಊತುವಂಥ ಒಂದು ಆ ಒಂದು ಸಂಸ್ಕೃತಿನೂ ಆ ಟೈಮ್ನಲ್ಲಿ ಇತ್ತು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನನ ಆದಾಗ ಈ ಭೂಮಿಯ ವಾತಾವರಣನೇ ತಂಪನ ಆಯಿತು. ಆ ತಂಪನಾಗಿರೋದ್ರಿಂದಲೇ ಈ ಭೂಮಿಯ ಜಗ ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಮನುಷ್ಯರಿಗೂ ಅವರು ಒಂದೇ ಸಂದೇಶ ಹೇಳಿದರು, ಶಾಂತಿಯ ಸಂದೇಶ. ಶಾಂತಿ, ಪ್ರೀತಿಯೇ ಅವರ ಆದ್ಯ ಧಾರ್ಮಿಕ ಜೀವನ ಆಗಿತ್ತು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಸ್ನೇಹಿತರೆಲ್ಲ ಸೇರಿಬಿಟ್ಟು ಸ್ನೇಹಿತರ ಬಳಗದವರು ಈ ಒಂದು ಒಂದು ಅನಿಲ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ರಿಗೂ ಶುಭವಾಗಲಿ. ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ಬರಕಾತು. ಹಾಗೆ ನಮ್ಮ ಪಟ್ಟಣ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಶುಕೂರ್ ಅವರು ಕೂಡ, ಸೈಯದ್ ಶುಕೂರ್ ಸರ್ ಅವರು ಕೂಡ ಮಾತಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನ ಆಗಿರುತ್ತದೆ. ಈ ಜನ್ಮದಿನದಂದು ನಮ್ಮ ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಅಣ್ಣನವರು ಹಾಗೂ ಅವರ ಬಳಗದಿಂದ ಈ ಒಂದು ಹುಟ್ಟುಹಬ್ಬವನ್ನು ಬಹಳ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಿ, ಅಂದರೆ ಆಸ್ಪತ್ರೆಯಲ್ಲಿರುವ ಎಲ್ಲ ಜನರಿಗೆ ಆದಷ್ಟು ಅವರ ಕೈಯಿಂದ ಒಂದು ಬ್ರೆಡ್ಡು, ಹಾಲು, ಆಮೇಲೆ ಹಣ್ಣುಗಳನ್ನು ಕೊಡುವುದರ ಮೂಲಕ ಹಾಗೂ ಅವರ ಒಂದು ಆಶೀರ್ವಾದ ಹೀಗೆ ಇರಲಿ ಅಂತೇಳಿ ಬಯಸುತ್ತಾ, ನಾವು ನೋಡ್ತಾ ಬಂದಂಗೆ ನಮ್ಮ ರೆಹಮಾನ್ ಅಣ್ಣನವರು ಪ್ರತಿದಿನ ಒಂದು ಯಾವ್ದಾದ್ರು ಒಂದು ಹೊಸ ಕಾರ್ಯ ಮಾಡ್ಕೊಂತಾನೆ ಬರ್ತಾ ಇರ್ತಾರೆ. ಅದೇ ರೀತಿ ಆ ಅಲ್ಲಾ ದೇವರಿನ ಆಶೀರ್ವಾದ ಇವ್ರ ಮೇಲೆ ಸದಾ ಹೀಗೆ ಇರಲಿ ಅಂತ ಹೇಳ್ ಕೇಳ್ಕೊಂತ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಒಂದು ಸ್ನೇಹ ಇದೇ ರೀತಿ ಇರಲಿ ಅಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ.